ಅವು.
ಸುಖ ದುಃಖ ಲೇಖ ಪಕ್ಕ ಇರುತ್ತೆ, ಹುಡ್ಕೊಂಡು ನಿನ್ ಲೈಫ್ ಕೊಡುತ್ತೆ, ಮಿಕ್ಕ ಅತ್ತೆ ಮಗ ಆಗುತ್ತಿರುತ್ತೆ, ಒಳ್ಳೆ ಮಾಡೋದು ವಾಪಸ್ ಬರುತ್ತೆ.
ಬಲೆ ನೆನಪುಗ ಒಂಜಿ ರಡ್ಡ್ ಸ್ಟೆಪ್ ಮಾಡೋಣ. ಅಲ್ಲಿ ಉಂತಿನಲ್ಲ ಡಾನ್ಸ್ ಮನ್ಪೊಲಿ ಮಾತೆರ್ಲ ಕೈ ಮಿತ್ತು. Right hand. That's the spirit. Aunty ಅಲ್ಪ ಅವು ಬಾರಡು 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 ಇದ್ದಾರೆ ಸರ್. ಹಾ, ಬನ್ನಿ ಸರ್, ಧೈರ್ಯ ಮಾಡಿ ಬನ್ನಿ. ಬನ್ನಿ ಬನ್ನಿ. ತೂಕ ಇಲ್ಲಡೆ ಬೊಕ್ಕ ದಾದ. ಆ ರೆಡಿಯಾ? ಬಲೆ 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 ಬಲೆ. ಆ ಸಾಂಗ್ ಪಾಡ್ಲೆ, ಸಾಂಗ್ ಪಾಡ್ಲೆ. ಮಾತೆಲ್ಲ ಕೈ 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 ಮಿತ್ತು. ಆಡು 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 ಆಡು. Thank you everyone. Kumar sir ಇದ್ದಾರೆ, ಉಪೇಂದ್ರ ಸರ್ ಇದ್ದಾರೆ ಹಾಗೂ ರಾಜ್ ಬಿ ಶೆಟ್ಟಿ ಅವರಿದ್ದಾರೆ. ಈ ಕಥೆ ಏನು ಇವೆಲ್ಲ ತಿಳ್ಕೊಬೇಕಂದ್ರೆ ಡಿಸೆಂಬರ್ 25ಕ್ಕೆ ಪಿಕ್ಚರ್ ಬರ್ತಾ ಇದೆ. ಬಟ್ ಅದಕ್ಕಿಂತ ಮುಂಚೆ ಇದೊಂದು ಪ್ರಮೋಷನಲ್ ಸಾಂಗು. ಸೊ ಇದರಲ್ಲಿ ಯೂಸ್ ಮಾಡಿರುವಂಥ ಸಾಲುಗಳು ನಮ್ಮ ತುಳುನಾಡಿನ ಭಾಷೆ. ಸೊ ಆ ಸಾಲನ್ನು ಕುರಿತು ಈ ಸಾಂಗನ್ನು ನಾವು ಮಾಡಿದ್ದೀವಿ. ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮಾಧ್ಯಮ ಮಿತ್ರರಿಗೆ ನಾನು ಗೌರವಪೂರ್ವಕವಾದ ವಂದನೆಗಳನ್ನ ತಿಳಿಸ್ತಾ ಅವ್ರನ್ನ ಸ್ವಾಗತಿಸ್ತೀನಿ. Thank you so much sir. ಮಾತೆಲ್ಲ ಬೈದಾರು ಮಸ್ತ್. ಆಫ್ರೋ ಟಪ್ಪಂಗಲ್ಲಿ ನಮ್ಮ ಊರಿನ ಹುಲಿ ವೇಷ, ನಮ್ಮ ತುಳುನಾಡಿನ ತುಳು ಭಾಷೆ ಬಂತಲ್ಲ, ಅದು ನಾವು ಸ್ವಲ್ಪ ಕಾಲರ್ ಎತ್ತುವಂಥ ವಿಷಯ. ಅದಕ್ಕೆ ಮೊದಲನೇದಾಗಿ thank you sir ನಿಮಗೆ. ಹುಲಿ ವೇಷ ಸ್ಟೆಪ್ ಹಾಕೋದ್ರಲ್ಲಿ ರಾಜ್ ಬಿ ಶೆಟ್ಟಿ ಅವ್ರನ್ನ ಮೀರ್ಸೋರು ಇನ್ನೊಬ್ರಿಲ್ಲ. ಹಾಗಾಗಿ ಇಲ್ಲ ಈ ಕ್ಷಣ ಈ ಹಾಡಲ್ಲಿ ಓಕೆನಾ. ಹಾಗಾಗಿ ಫಸ್ಟ್ ನಾನು ಅವರಿಂದನೇ ಮಾತು ಶುರು ಮಾಡ್ತೀನಿ. ಶೆಟ್ರೆ, ನಮ್ಮ ಊರುಡು ನಮ್ಮ ಪಿಲಿತ ಬಗ್ಗೆ, ನಮ್ಮ ಪದ್ಯದ ಬಗ್ಗೆ ಪಲ್ಲೆ.
ಮಾತೆಲ್ಲ ನಮಸ್ಕಾರ. ಕುಡ್ಲ ಎಂಚಲ್ಲರೇ?
ಬಾರಿ ಖುಷಿ ಆಪುಣಿ. ನಾನು ಅರ್ಜುನ್ ಜನ್ಯ ಸರ್ ಪನ್ಪುನು, ಕುಡ್ಲದಗುಲು ಅಂತೆ ಬೊಬ್ಬೆ ಕಮ್ಮಿ, ನಲಿಪುಲ್ಲು ಅಂತ ಕಮ್ಮಿ, ಅಣ್ಣ ಮೋಕೆ ಜಾಸ್ತಿ ಮಲ್ಪೋ, ಟೆನ್ಷನ್ ಮಲ್ಪೊಚ್ಚಿ ಪಂಡದು. ಆಂಡ ಅಂದ್ ಆಂಡ ಇನಿ ಫಸ್ಟ್ ಟೈಮ್ ಅಂತೂ ಇನ್ ಪಂಡ ಒಂಜಿ ಪದ್ಯಗ್ ಈತ್ ಜನ ಬತ್ ನಲ್ತಾರ.
ಮನ್ಪೇರ್ ಮನ್ಪೇರ್.
ಐಕ್ ಸುರುಕಾದ ಮಲ್ಲ thanks ಎಲ್ರಿಗೂ, thank you so much. So ನಮ್ಮ ಸಿನಿಮಾ 45, ಅರ್ಜುನ್ ಜನ್ಯ ಅವರ ನಿರ್ದೇಶನ, ಜೊತೆಗೆ ನನಗಿಷ್ಟ ಆಗಿರುವಂಥ ಇಬ್ಬರು ಮಹಾನ್ ನಟರು, ಡಾಕ್ಟರ್ ಶಿವರಾಜ್ ಕುಮಾರ್ ಸರ್ ಜೊತೆಗೆ ರಿಯಲ್ ಸ್ಟಾರ್ ಉಪೇಂದ್ರ. ಈ ಸಿನಿಮಾ 25ನೇ ತಾರೀಕು ಡಿಸೆಂಬರ್ ಬರ್ತದೆ. ತೂಪರ ಕುಡ್ಲದಗುಲು ಯಬಾ ಇಂಚಿನ ಚಪ್ಪೆ ಅಲ್ಲಿ ಪಿದೆ ಹಿಡ್ದು ಬೈದೇರಿ ಅಂಕೇನ್ನಾಗ
ಅಂದ್ ಎಂಕುಲು ಏತ್ ಬಿಲ್ಡಪ್ ಕೊರ್ತಾ ಅರಿಗೆ ಎಂಕಲ್ನ ಬಗ್ಗೆ.
ತೂಪರ ಪಿಕ್ಚರ್ ತೂಪರ ನೋಡ್ತಾರೆ ಸರ್, ನೋಡ್ತಾರೆ. <laughs> So thank you so much. ಈ ಸಾಂಗ್ ಬಗ್ಗೆ ಹೇಳಬೇಕಾದ್ರೆ ಲಿರಿಕ್ಸ್ ತುಳು ಪದಗಳೇನಿದೆ ಇವ್ರು ಬರೆದಿದ್ದು, ಜೊತೆಗೆ ಇವರಿಬ್ರು ಕಂಬೈನ್ ಆಗಿ ಹಾಡಿರುವಂತಹ ಹಾಡು. ಸೊ ಫಸ್ಟ್ ಟೈಮ್ ನನಗೆ ಕೇಳ್ಬೇಕಾದ್ರೆ ಬಹಳ ಖುಷಿ ಆಯ್ತು, ಯಾಕಂದ್ರೆ ನನ್ನ ಮಾತೃಭಾಷೆ ಇದರಲ್ಲಿದೆ, ಕನ್ನಡ ಇದೆ. ನಾನು ಹೇಳಿದೆ, ಸರ್ ತುಳು ಹೇಗೆ ಬಂತು ಅಂತ. ಅದಕ್ಕೊಂದು ಈ ನೆಲಮೂಲ ಅಂತ ಕರಿತೀವಿ, ಆ ಭಾಷೆಯ ಒಂದು ಪ್ರಯೋಗ ಇದ್ರೆ ಬಹಳ ಚೆನ್ನಾಗಿ ಕೇಳಿಸುತ್ತೆ ಅಂತ ಸರ್ ಹೇಳಿದ್ರು. ಸೊ ಈ ಸಾಂಗನ್ನು ಇದನ್ನ ಇಷ್ಟು ಅಕ್ಸೆಪ್ಟ್ ಮಾಡಿದ್ದಕ್ಕೆ, ಇಷ್ಟು ಸೆಲೆಬ್ರೇಟ್ ಮಾಡ್ತಾ ಇರೋದಕ್ಕೆ ತಂಡದ ಪರವಾಗಿ thank you ಹೇಳ್ತೀನಿ. ಜೊತೆಗೆ 25ನೇ ತಾರೀಕು ಸಿನಿಮಾ ಬರ್ತಾ ಇದೆ, ದಯವಿಟ್ಟು ನೋಡಿ ಆ್ಯಂಡ್ ಲೈಫನ್ನು ಎಂಜಾಯ್ ಮಾಡಿ. Thank you.
ಮಾತಾಡಿಲ್ಲ ನಮಸ್ಕಾರ ಎಂಚೋಲರ್ ಮಾತಾ.
They ಒಂಜಿ 10 ನಿಮಿಷ ತುಕ ಒಂಚೂರು ಎನರ್ಜಿ ಪಾಡ್ಲೆ, ಮಧ್ಯಾಹ್ನ ಉಂಟಿ ಉಂತಿಜರ ಕಟ್ಟಿಡು ತುಕ.
ಓಕೆ, ಇತ್ತೆ ಎನರ್ಜಿ ಏರ್ ಮಾತು ಪಾಡೋರು ಅಕ್ಲೆಗ್ ಮಾತಾಡಿಗ್ಲ ಅನುಶ್ರೀ ಮ್ಯಾಮ್ನ ಲೆಕ್ಕ ಒಂಜಿ ಮಲ್ಲ ಗಿಫ್ಟ್ ಉಂಡುಗೆ. ರೆಡಿ ಉಲ್ಲಾರಾ? ಎಂಚೋಲರ್ ಕುಡ್ಲ?
ಅಲ್ಲ, ದಾದ ಗಿಫ್ಟ್ ಸರ್ ಏನಾದರೂ ತಂದಿದ್ದೀರಾ? ಮೇರ್ನ ಮಾತ ಎಂಕು ಕೊರ್ದು ಕೊರ್ದು ಲಾಸ್ ಉಡಲ್ಲೇರು ಪಾಪ. ಬೇಡ ಸರ್, ಇಟ್ಕೊಳ್ಳಿ.
ಸೊ ಬೇಸಿಕಲಿ ಒಂದೆಟ್ ತುಳು ಲೈನ್ಸ್ ಹೆಂಗ್ ಬಂತು ಅಂದ್ರೆ, ಬೇಸಿಕಲಿ ಸ್ಟಾರ್ಟಿಂಗ್ ಏನೋ ಮಾಡುವಾಗ ಎಕ್ಸ್ಪೆರಿಮೆಂಟಲ್ ಮಾಡಬೇಕು ಅಂತ ಅರ್ಜುನ್ ಸರ್ ಹೇಳಿ, ಫೋಕಿಶ್ ಸೌಂಡ್ ಇರಬೇಕು, ಏನಾದರೂ ತುಳು ಲ್ಯಾಂಗ್ವೇಜ್ ಅಲ್ಲಿ ಟ್ರೈ ಮಾಡೋಣ ಅಂತ ಹೇಳಿದ್ರೆ, ಅಂಡ್ ಮೂವಿ ಇದಕ್ಕೆ ರಿಲೇಟೇಬಲ್ ಆಗಿರ್ಬೇಕು, ಎಲ್ಲ ಒಂದು ಖುಷಿ ಖುಷಿಯಾಗಿ ಎಲ್ಲ ಜೀವನದಲ್ಲಿರೋ ದುಃಖ ಏನೇ ಇದ್ರು ಎಲ್ಲ ಮರೆತು ಒಂದು ಆರಾಮಾಗಿ ಒಂದು ಖುಷಿಯಾಗಿ ಹಾಡುವಂಥ ಸಾಂಗ್ ಇರಬೇಕು ಅಂತ, ಲಿರಿಕ್ ಇರಬೇಕು ಅಂತ ಹೇಳಿದ್ರು. So the lyric goes like, ಸುದೆತ ಪುಡೆಟ್ಟು ಪುಣಿತ ಬರೆಟ್ಟು ಪೊರ್ಲುದ ನಲಿಕೆ ವಾ ವಾ ಓ ಬೆಲೆಟೆ ನನ್ನ ಪೊರ್ಲುನ ತುಯ್ಯನ ಕುಸಿಟ್ಟು ನಲಿಪುಗ. ಎವ್ರಿಬಾಡಿ. ಸುದೆತ ಪುಡೆಟ್ಟು ಪುಣಿತ ಬರೆಟ್ಟು ಪೊರ್ಲುದ ನಲಿಕೆ ವಾ ವಾ ಓ ಬೆಲೆಟೆ ನನ್ನ ಪೊರ್ಲುನ ತುಯ್ಯನ ಕುಸಿಟ್ಟು ನಲಿಪುಗ.
ವಾ ವಾ.
ಗೊತ್ತುಂಡಾ? ಅಬ್ಬಾ, ತುಳುವೆ ಬರ್ಬುಜಿ ಮಾರೆ. ಪುಡೆ ಬಂದಾಗ ಸೈಡ್ ಬಂದೆ.
ಬರಿಟ್.
ತುದೆತ ಪುಡೆಟ್ ಪುಣಿತ ಬರಿಟ್ ಪೊರ್ಲುದ ನಲಿಕೆ ವಾವ, ಪೊರ್ಲುದ ನಲಿಕೆ. ನಿಗುಲ್ ಮಾತ ನಲ್ತರದ ಪೊರ್ಲುದ ನಲಿಕೆ ವಾ ವಾ ಬಾರ್ಸೋಗಾತನಂದು.
ಪೊರ್ಲದ ನಲಿಕೆ.
ಬೊಕ್ಕ ಓಬೇಲೆ ಡೆನ್ನನ ಪೊರ್ಲುನು ತುಯ್ಯನ ಕುಸಿಟು ನಲಿಪುವ.
ಕುಸಿಟ್ಟು ನಲಿಪುವ.
ಓಕೆನಾ? ನಿಗಲಿಗೆ ಅರ್ಥ ಪನ್ಪರ ಇತ್ತ ಅನ್ಪರ ಪನ್ಪರ. ತುದೆತ್ತ ಪುಡೆಟ್ ಪುಣಿತ ಬರಿಟ್ ಪೊರ್ಲುದ ನಲಿಕೆ ವಾ ವಾ ಓಬೆಲೆ ಡೆನ್ನನ ಪೊರ್ಲುನು ತುಯ್ಯನ ಕುಸಿಟು ನಲಿಪುವ.
ವಾ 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 ವಾ.
ಓಕೆನಾ? ಪನೋಲ್ಯಾ?
ಓಕೆ, ಲಾಸ್ಟ್ the ಪಂಡೆ ಉಂಡು ವಾ ವಾ ಬುಕ್ಕ ಕುಸಿಟ್ಟು ನಲಿಪು.
ಹೊರ ಟ್ರೈ ಮನ್ಪ್ಲೆ
ಓಕೆ, ಅವು ಈಸಿ ನಮಗ್ ಮರ್ಯಾದೆ ಕೊಡತೆ.
ಅಂದು.
ವಾ ವಾ ಒಂದು ತೋಜಲಾಗಲಿ ಅಪ್ಪ ಪನ್ಪೇರು. ಓಕೆ.
ಓಕೆ, ಪೂರ ವಿದ್ಯುತ್ ಪೂರ.
They ವಾ ಅತ್ತೆ ಒರ ತೂಲೆ ವಾ ವಾ ಪನ್ಪೆರ ತುಕ ಒರ ವಾ ವಾ ಪನ್ಲೆ.
ಓಕೆ.
ನೇ ವಾ ಪೊರ್ಲು ಯಾತ್ ವಾ ವಾ.
ಓಬೆಲೆಡ್ಡ ನನ್ನ ಪೊರ್ಲನು ತುಯ್ಯನ ಕುಸಿಟ್ಟು ನಲಿಪು. ಒನ್ ಮೋರ್ ಟೈಮ್. ಸುದತ ಪುಡಿಟ್ಟು ಪುಣಿತ ಬರಿಟ್ಟು ಪೊರ್ಲದ ನಲಿಕೆ. ಓಬೆಲೆಡ್ಡ ನನ್ನ ಪೊರ್ಲನು ತುಯ್ಯನ ಕುಸಿಟ್ಟು ನಲಿಪುಗ. ನನಗೆ ಬೇಸಿಕಲಿ ಈಗ ಒಂದು ಮೂರ್ತಿ ಕಾಣಿಸ್ಬೇಕಂದ್ರೆ ಮ್ಯಾಮ್, ಅದಕ್ಕೊಂದು ಗರ್ಭಗುಡಿ ಇರಬೇಕು. ಸೊ ಆ ಗರ್ಭಗುಡಿಗೆ ಬಂದ ಮೇಲೆ ಆ ಮೂರ್ತಿಗೊಂದು ಬೆಲೆ. ಸೊ ಆ ಗರ್ಭಗುಡಿನ ನನ್ನ ಲೈಫ್ಗೆ ಮಾಡಿಕೊಟ್ಟಿರೋದು Arjun Janya sir. So forever grateful to you sir. Thank you so much. ನಾನು
ಸ್ಟೈಲಲ್ಲಿ ರ್ಯಾಪಿಂಗ್ ಮಾಡಿದ್ದಾರೆ ಬಿಜು.
Yes ma'am.
First of all, ಎಷ್ಟು ಎಕ್ಸೈಟೆಡ್ ಆಗಿದ್ದೀರಾ to be a part of 45 and to celebrate the song in Mangalore?
Of course, ಎಲ್ರಿಗೂ ನಮಸ್ಕಾರ. ತುಂಬ ಖುಷಿಯಾಗಿತ್ತು 45ಯಲ್ಲಿ. First time when Arjun sir told ಈ ಥರ ಒಂದು ಟ್ರ್ಯಾಕ್ ಇದೆ, ಹಿಂಗೆ ಹಿಂಗೆ ಮಾಡಬೇಕು ಅಂತ ಹೇಳಿದಾಗ ಭಾಳ ಖುಷಿ ಆಯಿತು. Because ನನ್ನ ಚೈಲ್ಡ್ಹುಡ್ದು ಪ್ಲಸ್ ಚೈಲ್ಡ್ಹುಡ್ಡಿಂದ ಹಿಡಿದು ಇವಾಗವರೆಗೂ, ನಮ್ಮ ತಂದೆ ಚೈಲ್ಡ್ಹುಡ್ಡಿಂದ ಹಿಡಿದು ಇವಾಗವರೆಗೂ ಇರುವಂಥ ಸ್ಟಾರ್ಗಳು ಯಾರು ಅಂದರೆ ನಮ್ಮ ಉಪ್ಪಿ ಸರ್, ನಮ್ಮ ಶಿವಣ್ಣ ಸರ್, ಮತ್ತು ನಮ್ಮ ಜನ್ರೇಷನ್ನ ಕ್ರೇಜಿ ಸ್ಟಾರ್ ಅಂತ ಹೇಳ್ಬೋದು ನಮ್ಮ ರಾಜ್ ಬಿ ಶೆಟ್ಟಿ ಸರ್. ಸೊ ಮೂರು ಜನದ್ದು ಒಂದು ಕಾನ್ಸೆಪ್ಟ್ ಅಂದರೆ ಮೂರು ಜನದ್ದು ಒಂದು ಬೆರ್ತಿರುವಂಥ ಮೂವಿಗೆ ನಂದೊಂದು ವಾಯ್ಸ್ ಬೇಕು ಅಂತ ಹೇಳಿದಾಗ ನಂಗೊಂದು ತುಂಬ ಖುಷಿ ಆಯಿತು. I was very excited. Beat ಕೇಳಿದ ತಕ್ಷಣನೇ ಲಿರಿಕ್ಸ್ ಹಾಗೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ the Tulu lyric ಏನಿದೆ ಸ್ಟಾರ್ಟಿಂಗಲ್ಲಿ, that gave the kick start ಅಂತ ಹೇಳ್ಬೋದು. ಒಂದು ಗಾಡಿ ಬ್ರರ್ ಅಂತ ತೆಗೆದು ಬಿಟ್ಟಂಗೆ ಆಯಿತು, ಗಾಡಿ ಬುಯ್ ಅಂತ ಹೋಗ್ತಾ ಇದೆ ಇವಾಗ. ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಮಂಗಳೂರಲ್ಲಿ ಬಂದು ಈ ಸಾಂಗ್ದು ಪ್ರಮೋಟ್ ಮಾಡ್ತಾ ಇರೋದು ತುಂಬ ಖುಷಿ ಆಗ್ತಾ ಇದೆ. ಮಂಗಳೂರು ನನ್ ತುಂಬ, ಯಾಕಂದ್ರೆ ತುಂಬ ಫೇವ್ರೆಟ್ ಜಾಗ. ನಾನು ಮದುವೆ ಆಗಿದ್ದು ಕೂಡ ಮಂಗಳೂರಲ್ಲೇ. ಸೊ <laughs> ಎಸ್ ಮ್ಯಾಮ್.
ಸೊ ಎಷ್ಟು ಹಾರ್ಟ್ ಬ್ರೋಕನ್ ಆದ್ರು ಹುಡುಗಿರಲ್ಲ.
ಇಲ್ಲ ಇಲ್ಲ.
ನಿಮ್ ಡೈಮಂಡ್ ಚೈನ್ ನೋಡಿ "Oh my God, I love this guy" ಅಂತ ಹೇಳಿದ್ರು.
<laughs> Yes ma'am. So ಮಂಗಳೂರಲ್ಲಿ ಪ್ರಮೋಟ್ ಮಾಡ್ತಿರೋ ತುಂಬ ಖುಷಿ ಆಗ್ತಾ ಇದೆ. 45 ಚಿತ್ರ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತಾ ಇದೆ 25ನೇ ತಾರೀಕು. ಎಲ್ಲ ರೆಡಿ ಇದೀರಲ್ಲ ನೋಡ್ಲಿಕ್ಕೆ?
ಎಸ್.
ಸೊ ಮಚ್ ಲವ್, ಹೆಚ್ಚು ಪ್ರೀತಿ, ಹುಚ್ಚ ಧನ್ಯವಾದ ಮಂಗಳೂರು.
ಭಾಳ ಭಾಳ ಖುಷಿ ಆಗ್ತಿದೆ. ಮೊದಲನೇದಾಗಿ ನಾನು ಮಂಗಳೂರಿಗೆ ಬಂದಿದ ತಕ್ಷಣ ಬಿಜುಗೆ ಅದೇ ಹೇಳಿದೆ, ತುಂಬ ಇನ್ನೋಸೆಂಟ್ ಜನ ಇದು. ಒಳಗಡೆ ಬರ್ತಾ ಇದ್ದಂಗೆ ಏನೋ ಒಂದು ಸಖತ್ ಪ್ಯೂರಿಟಿ, ಒಂದು ಪ್ಯೂರ್ ವೈಬ್ ಸಿಗುತ್ತೆ ಮಂಗಳೂರು ಒಳಗಡೆ ಬರ್ತಾ. ಸೊ ಭಾಳ ಖುಷಿ ಆಯ್ತು ತಮ್ಮೆಲ್ಲರ ಎದುರುಗಡೆ ಬಂದು ನಮ್ಮ ಈ ತುಳು ಭಾಷೆ, ಆ ಬ್ಯೂಟಿ ಆಫ್ that Tulu ಈ ಹಾಡೊಳಗಡೆ ನಾವು ಮಿಕ್ಸ್ ಮಾಡಿ, ನಿಶಾನ್ ಅದನ್ನು ಬರೆದು ಇವತ್ತು ಸಾಂಗ್ 25 ಮಿಲಿಯನ್ ಹತ್ತತ್ರ ಬಂದಿದೆ. ಇನ್ನು 2 ದಿನದಲ್ಲಿ 25 ಮಿಲಿಯನ್ ಹತ್ರ ರೀಚ್ ಆಗಿಬಿಡುತ್ತೆ. ಸೊ ಮೊದಲನೇ thanks ತುಳುನಾಡಿನ ಈ ತುಳು ಜನತೆಗೆ ಹೇಳೋಕ್ಕೋಸ್ಕರ ಬೆಂಗಳೂರಿಂದ ನಾವೆಲ್ಲ ಬಂದಿದ್ದೀವಿ. ಎಲ್ಲರೂ ಸೇರಿ ಆಶೀರ್ವಾದ ಮಾಡಿ. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ರಮೇಶ್ ರೆಡ್ಡಿ ಅವರು ಕೂಡ ಬರಬೇಕಿತ್ತು, ಅವರು ಬರೋಕ್ಕಾಗಿಲ್ಲ.
ಎಸ್.
ಬಟ್ ಅವರ ಒಂದು ಸಹಕಾರದಿಂದ 45 ಅನ್ನೋ ಅದ್ಭುತವಾದ ಒಂದು cinema, Doctor Shivaraj Kumar sir, real star Upendra and ನಮ್ಮೆಲ್ಲರ ಪ್ರೀತಿಯ Raj B Shetty sir, one of the one and only ಅಂತ ಹೇಳೋದು, one and only piece in Sandalwood ಅವರು. ನಿಜ ಸರ್.
ಫಿಫ್ತ್ ಈ ಫಿಲ್ಮ್ನ ನೋಡಿ ಆಶೀರ್ವಾದ ಮಾಡಿ. Thank you so much.
Sir.
World wide reach ಆಗ್ತಾ ಇದೆ. Very happy for it.
So sweet.
December 25ನೇ ತಾರೀಕು
ಎಂಕಲ್ನ ಸಿನಿಮಾ.
ಎಂಗಳ ಸಿನಿಮಾ.
ಎಂಕಲ್ನ.
ಎಂಗಲ್ನ.
ಎಂಕಲ್ನ.
ಎಂಕನ್ನ.
ಸಿನಿಮಾ.
ಸಿನಿಮಾ.
45.
45.
45 ಐನು.
45.
ಬರೋಂದುಂಡು.
ಬರೋದುಂಡು.
ಬರೋಂದುಂಡು.
ಬರೋದುಂಡು.
ದಯದೀದು ತೂಲೆ.
ದಯದೀದು ತೂಲೆ.
ನಮ್ಮೆಲ್ಲರ ಕಡೆಯಿಂದ ಅವ್ರಿಗೊಂದು ದೊಡ್ಡ ಚಪ್ಪಾಳೆ ಪ್ಲೀಸ್. ಇದೇ ಖುಷಿಯಲ್ಲಿ ವಿತ್ ಟೋಕನ್ ಆಫ್ ಲವ್ ಒಂದು ಸಣ್ಣ ಫೆಲಿಸಿಟೇಷನ್ ಕಾರ್ಯಕ್ರಮ ಇದೆ. So may I request Mister B M Farooq sir, Mister Arvind Srivastav to please join us on stage. Arjun Janya sir, that's the spirit. Kudla ನಾನಂತೆ ನಾನಂತೆ ಅಲ್ಪ ಆರೆಂಜ್ ಟಿ ಶರ್ಟ್ ಪಾಡ್ದಿನ ಟೀಮ್ ನಮ್ಮ. ನಮ್ಮನೆ ಪದ್ಯ ಪಾಡ್ಲಿ. Thank you, Farooq sir and Arvind Srivastav sir. And we have Raj B. Shetty sir.
ಜೀವನ ಒಂದು ಗಾಳಿ ತುಂಬಿದ ಗ್ಯಾಸ್ ಬಲೂನು, ಆ ಮೇಲೆ ಒಬ್ಬ ಕುಂತವ್ ನೋಡು ಹಿಡ್ಕೊಂಡು ಬಿನ್ನು. ಹಿಂದೆ ಒಬ್ಬ ನಿಂತ್ಕೊಂಡ್ ನೋಡ್ತಾನೆ. ಬಂದಂಗೆ ಒಪ್ಕೊಂಡೋಗೋ ಕಂದ.
And we have six.
ಆಡುವ ಮಕ್ಕಳು ಮನ್ಸಿನ ಮನುಷ್ಯನ ಎದೆಗೆ ನೆಟ್ಟೆಗೆ ತಟ್ಟಬೇಕು. ಸಿಟ್ಟದೆ ಹೆತ್ತೋರ ಹೊಟ್ಟೆನ ಉರ್ಸದೆ ಒಳ್ಳೆಯ ಮಕ್ಕಳು ಆಗ್ಬೇಕು. ಸರಳ ನಡತೆ ಇಟ್ಟದೆ ಹಳದೆ ಬೆಳಕ ಚೆಲ್ಲುತ್ತಾ ಇರ್ಬೇಕು. ಮಂದಿಗಳು ಮೂರು ಬೇರೆಯವರು ಅಂತೆನೆ ಎಲ್ಲರೂ ಒಂದಂತ ಹಾಡ್ಬೇಕು.
ಕಷ್ಟ ಪಡು ಕಾಯ್ದನ್ ಶಿವನೇ ಎಷ್ಟೇ ಇದ್ರು ಕಡೆ ಶವನೇ.
Kudla, give it up for ನಮ್ಮ ಕುಡ್ಲದ ಮಗಳು ಅನುಶ್ರೀ.
ಕೆಲ್ಸ ಮಾಡು, ಕೂತ್ಕೋಬೇಡ ತಲೆ ಕೆರಿತಾ. ಆ ಕಷ್ಟ ಮನುಷ್ಯನ್ ಬರತ್ತೇನೆ ಮರಕ್ ಬರುತ್ತಾ. ಜೀವನ ಒಂದು ಗಾಳಿ ತುಂಬಿದ ಗ್ಯಾಸ್ ಬಲೂನು, ಆ ಮೇಲೆ ಒಬ್ಬ ಕುಂತವ್ ನೋಡು ಹಿಡ್ಕೊಂಡ್ ಪಿನ್ನು.
ಕಷ್ಟ ಪಡು.
Farooq sir, we are not letting you go. Farooq sir ಹಾಗೂ ಶ್ರೀವಾಸ್ತವ್ ಸರ್ ನಮ್ಗೆ
Dance in front of Mangala Devi temple, what you have done, probably that's a matchless, unparalleled. So much emotion, so much of thoughts you have shown in just one song. So thank you so much. Thank you, directors. I know you were there, part of us 6 years back.
ಚೊಚ್ಚಲ ನಿರ್ದೇಶನ. ಈ ಚಿತ್ರದಲ್ಲಿ hat-trick hero doctor Shivaraj Kumar sir, real.